ಪಾಪವ ಕಳೆವುದು ವಿಭೂತಿ, ನಮ್ಮ ಕೋಪವ ಕಳೆವುದು ವಿಭೂತಿ. ಪಾಪವ ಕಳೆಯುವುದು ವಿಭೂತಿ, ನಮ್ಮ ಕೋಪವ ಕಳೆಯುವುದು ವಿಭೂತಿ. ಆಕಳಿಂದಾದಂಥ ವಿಭೂತಿ, ಲೋಕನಾಥನ ಮೈ ಬೆಳಗುವಂಥ ವಿಭೂತಿ. ಕಪಾಲಧರಣ ಚಿದ್ರೂಪದ ವಿಭೂತಿ. ಪಾಪವ ಕಳೆಯುವುದು ವಿಭೂತಿ, ನಮ್ಮ ಕೋಪವ ಕಳೆಯುವುದು ವಿಭೂತಿ. ದುಷ್ಟಕಾಮನ ಸುಟ್ಟ ವಿಭೂತಿ, ಅಷ್ಟಾವರಣದ ಶ್ರೇಷ್ಠದ ವಿಭೂತಿ. ದುಷ್ಟಕಾಮನ ಸುಟ್ಟ ವಿಭೂತಿ, ಅಷ್ಟಾವರಣದ ಶ್ರೇಷ್ಠದ ವಿಭೂತಿ. ಪಾಪವ ಕಳೆಯುವುದು ವಿಭೂತಿ, ನಮ್ಮ ಕೋಪವ ಕಳೆಯುವುದು ವಿಭೂತಿ. ಮೂರು ಬೆರಳಿನಿಂದ ಮಹಾಧರಿಸುವ ವಿಭೂತಿ, ಮೂರೈದು ಸ್ಥಾನದಿ ಧರಿಸಲು ಪಾರಮಾರ್ಥಮ ದಾರಿ ತೋರಿಸುವ ವಿಭೂತಿ. ಪಾಪವ ಕಳೆಯುವುದು ವಿಭೂತಿ, ನಮ್ಮ ಕೋಪವ ಕಳೆಯುವುದು ವಿಭೂತಿ. ಕೂಡಲ ಸಂಗಮ ಶರಣರಿಗೆನಿಸಿದ ವಿಭೂತಿ, ಸತತ ಹೊಸಳ್ಳಿ ಪ್ರಭುಸ್ವಾಮಿಗೆನಿಸಿದ ವಿಭೂತಿ. ಪಾಪವ ಕಳೆಯುವುದು ವಿಭೂತಿ, ನಮ್ಮ ಕೋಪವ ಕಳೆಯುವುದು ವಿಭೂತಿ. ಕಪಾಲಧರಣ ಚಿದ್ರೂಪದ ವಿಭೂತಿ. ಪಾಪವ ಕಳೆಯುವುದು ವಿಭೂತಿ, ನಮ್ಮ ಕೋಪವ ಕಳೆಯುವುದು ವಿಭೂತಿ.